18ನೇ ಲೋಕಸಭೆಗೆ ಚುನಾವಣೆ ನಡೆಯುತ್ತಿದೆ. ಇದೇ ಹೊತ್ತಿಗೆ ವಿವಿಪ್ಯಾಟ್ಗಳ ಪೂರ್ಣ ಎಣಿಕೆ ಕುರಿತ ತೀರ್ಪನ್ನ Supreme Court ಶುಕ್ರವಾರ ನೀಡಿದೆ. ಇವಿಎಂಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಜನರು ತಮ್ಮ ಮತ ಸರಿಯಾಗಿ ಚಲಾವಣೆ ಆಗಿದೆ ಅಂತ ಖಾತರಿಪಡಿಸಿಕೊಳ್ಳೋಕೆ ಇವಿಎಂಗಳಲ್ಲಿ ಚಲಾಯಿಸಿದ ಮತಗಳನ್ನ ಪೂರ್ಣ ಪ್ರಮಾಣದಲ್ಲಿ ವಿವಿಪ್ಯಾಟ್ಗಳ ಜೊತೆ ಪರಿಶೀಲನೆ ಮಾಡುವಂತೆ ಕೋರಿ ಸಲ್ಲಿಸಲಾಗಿದ್ದ ಅರ್ಜಿಗಳ ವಿಚಾರಣೆ ನಡೆಸಿದ Supreme Court ಈ ಎಲ್ಲ ಅರ್ಜಿಗಳನ್ನು ವಜಾಗೊಳಿಸಿದೆ. ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಹಾಗೂ ನ್ಯಾಯಮೂರ್ತಿ ದೀಪಾಂಕರ್ ದತ್ತ ಅವರ ಪೀಠ ಈ ತೀರ್ಪು ನೀಡಿದೆ. ಕುರುಡಾಗಿ ಒಂದು ಪ್ರಕ್ರಿಯೆಯನ್ನು ತಡೆದ್ರೆ ಅದರಿಂದ ಅನುಮಾನಗಳು ಸೃಷ್ಟಿಯಾಗತ್ತೆ ಅಂತ ಈ ಸಂದರ್ಭದಲ್ಲಿ Supreme Court ಹೇಳಿದೆ. ನಾವು ಎರಡು ನಿರ್ದೇಶನಗಳನ್ನ ನೀಡಿದ್ದೇವೆ. ಇವಿಎಂಗಳಿಗೆ ಚುನಾವಣಾ ಚಿಹ್ನೆಗಳ ಲೋಡಿಂಗ್ ಪ್ರಕ್ರಿಯೆ ಮುಗಿದ ಮೇಲೆ ಸಿಂಬಲ್ ಲೋಡಿಂಗ್ ಯೂನಿಟ್ ಅನ್ನ ಸೀಲ್ ಮಾಡಬೇಕು. ಬಳಿಕ ಈ ಸಿಂಬಲ್ ಲೋಡಿಂಗ್ ಯೂನಿಟ್ ಅನ್ನ ಕನಿಷ್ಠ 45 ದಿನಗಳವರೆಗೆ ಇಟ್ಕೊಳ್ಬೇಕು. ಚುನಾವಣಾ ಫಲಿತಾಂಶದ ಬಳಿಕ ಅಭ್ಯರ್ಥಿಗಳು ಮನವಿ ಮಾಡಿದ್ರೆ ಇವಿಎಂನ ಬರ್ಂಟ್ ಮೆಮೊರಿಯ ಕ್ರಮ ಸಂಖ್ಯೆ 2 ಮತ್ತು 3 ಎಂಜಿನಿಯರ್ಗಳ ತಂಡ ಪರಿಶೀಲಿಸಬೇಕು. ಅಭ್ಯರ್ಥಿ ಫಲಿತಾಂಶ ಪ್ರಕಟವಾಗಿ 7 ದಿನಗಳ ಒಳಗೆ ಈ ಮನವಿ ಸಲ್ಲಿಸಬೇಕು. ಈ ಪ್ರಕ್ರಿಯೆಗೆ ತಗುಲುವ ವೆಚ್ಚವನ್ನ ಮನವಿ ನೀಡಿದ ಅಭ್ಯರ್ಥಿಯೇ ಭರಿಸಬೇಕು. ಇವಿಎಂ ತಿರುಚಿದ್ದು ಪರಿಶೀಲನೆ ವೇಳೆ ಕಂಡು ಬಂದ್ರೆ ಅವರು ಕೊಟ್ಟ ಖರ್ಚಿನ ಮೊತ್ತವನ್ನ ಹಿಂತಿರುಗಿಸಲಾಗತ್ತೆ ಅಂತ Supreme Court ಹೇಳಿದೆ. ಇದೇ ಸಂದರ್ಭದಲ್ಲಿ ಪೇಪರ್ ಸ್ಲಿಪ್ಗಳನ್ನ ಎಣಿಸೋಕೆ ಎಲೆಕ್ಟ್ರಾನಿಕ್ ಯಂತ್ರ ಅಳವಡಿಸುವ ಹಾಗೂ ಪ್ರತಿ ಚುನಾವಣಾ ಚಿಹ್ನೆ ಜೊತೆ ಒಂದು ಬಾರ್ ಕೋಡ್ ನೀಡುವ ಸಲಹೆಯನ್ನ ಪರಿಗಣಿಸುವಂತೇನೂ Supreme Court ಚುನಾವಣಾ ಆಯೋಗಕ್ಕೆ ಹೇಳಿದೆ. ಈಗ ಇವಿಎಂಗಳಲ್ಲಿ ಮತ ಚಲಾವಣೆ ಆಗ್ತಿದೆ. 5% ವಿವಿಪ್ಯಾಟ್ಗಳ ಮತ ಎಣಿಕೆ ಮಾಡಲಾಗುತ್ತೆ. ಈ ಪ್ರಮಾಣ ಮೊದಲು 1%ರಷ್ಟಿತ್ತು. Supreme Court ನ ಮಧ್ಯಪ್ರವೇಶದಿಂದಲೇ ಈ ಪ್ರಮಾಣ 5%ಕ್ಕೆ ಏರಿಕೆ ಆಗಿದೆ. ಈಗ ಪೂರ್ಣ ಪರಿಶೀಲನೆ ಆಗಬೇಕು ಅಂತ ಕೋರಲಾಗಿತ್ತು. ಅರ್ಜಿದಾರರ ಪರವಾಗಿ ಬುಧವಾರ ಹಿರಿಯ ನ್ಯಾಯವಾದಿ ಪ್ರಶಾಂತ್ ಭೂಷಣ್ ವಾದ ಮಂಡಿಸಿದ್ರು. ವಿವಿಪ್ಯಾಟ್ಗಳ ಎಣಿಕೆ ಕಡ್ಡಾಯ ಮಾಡುವಾಗ ಮತ್ತು ವಿವಿಪ್ಯಾಟ್ ಪ್ರಮಾಣ 1%ರಿಂದ 5ಕ್ಕೆ ಹೆಚ್ಚಿಸುವಾಗ ನ್ಯಾಯಾಲಯವೇ ಮಧ್ಯಪ್ರವೇಶ ಮಾಡಿತ್ತು. ಆದರೆ ಮೊನ್ನೆ ಚುನಾವಣೆ ನಡೆಸೋದು ಮತ್ತು ನಿಯಂತ್ರಣ ಮಾಡೋದು ತಮ್ಮ ಕೆಲಸ ಅಲ್ಲ ಅಂತ ಕೋರ್ಟ್ ತಿಳಿಸಿತ್ತು. ಕೇವಲ ಶಂಕೆಯ ಆಧಾರದಲ್ಲಿ ಏನನ್ನೂ ಮಾಡೋಕೆ ಸಾಧ್ಯವಿಲ್ಲ ಎಂದಿದ್ದ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಕೆಲವು ಪ್ರಶ್ನೆ ಕೇಳಿ ಅಧಿಕಾರಿಗಳನ್ನ ಹಾಜರಾಗುವಂತೇನೂ ತಿಳಿಸಿತ್ತು. ಬೇಕಾದ ಉತ್ತರಗಳನ್ನ ಪಡೆದುಕೊಂಡ ನ್ಯಾಯಾಲಯ ಉತ್ತರಗಳು ಸಿಕ್ಕಿವೆ, ವ್ಯವಸ್ಥೆ ಸುಧಾರಣೆಗೆ ಏನು ಮಾಡಬಹುದು ನೋಡೋಣ ಅಂತ ಬುಧವಾರ ತೀರ್ಪನ್ನ ಕಾಯ್ದಿರಿಸಿತ್ತು. ಇವತ್ತು ತೀರ್ಪು ಪ್ರಕಟ ಆಗಿದೆ. ವಿಚಾರಣೆ ಸಂದರ್ಭ ಸಂಪೂರ್ಣ ವಿವಿಪ್ಯಾಟ್ ಎಣಿಕೆಗೆ ನ್ಯಾಯಾಲಯ ಸಹಮತವನ್ನ ವ್ಯಕ್ತಪಡಿಸಿರಲಿಲ್ಲ. ಇವಿಎಂನಲ್ಲಿ ವ್ಯತ್ಯಾಸ ಇದೆ ಅಂತ ತೋರ್ಸೋಕೆ ಅರ್ಜಿದಾರರಿಗೂ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಈಗಿರೋ ವ್ಯವಸ್ಥೆ ಸುಧಾರಣೆಗೆ ಕೋರ್ಟ್ ತನ್ನ ತೀರ್ಪಿನಲ್ಲಿ ಪ್ರಸ್ತಾಪ ಮಾಡಿದೆ. ಅಲ್ಲಿಗೆ ಈ ಚುನಾವಣೆಯ ಫಲಿತಾಂಶ ಪ್ರಕಟಿಸುವಾಗ ಸಂಪೂರ್ಣ ವಿವಿಪ್ಯಾಟ್ಗಳನ್ನ ಎಣಿಸಬೇಕು ಎಂಬ ಬೇಡಿಕೆ ತಿರಸ್ಕೃತವಾದಂತಾಗಿದೆ.